ಕರ್ನಾಟಕ ಗೃಹಮಂಡಳಿಯ ಎಲ್ಲ ಸಿಬ್ಬಂದಿ ನೌಕರರು ಎಲ್ಲರಿಗೂ, ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯವನ್ನು ಕೋರ್ತಾ, ವಿವಿಧ ಜಿಲ್ಲೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ನಾನು ಮಾಡಿರೋ ಕೆಲಸ ಹೌಸಿಂಗ್ ಬೋರ್ಡಲ್ಲಿ ನನಗೆ ತೃಪ್ತಿ ತಂದಿದೆ.
ನೀವು ಎಷ್ಟು ಎಷ್ಟು ದಿವಸಗಳ ಕಾಲ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದೀರಿ. ಸೊ ನಿವೃತ್ತಿ ಕೂಡ ಹೊಂದಿದ್ದೀರಿ. ಎಲ್ಲ ತಮ್ಮ ಸಹೋದ್ಯೋಗಿಗಳು, ಸ್ನೇಹಿತರೆಲ್ಲ ಬಂದು ಒಂದು ಆತ್ಮೀಯ ವಿದಾಯ ಹೇಳ್ತೀರಾ ಕೇಳ್ತೀರಾ, ಏನು ಹೇಳಕ್ಕೆ ಬಯಸ್ತೀರಾ ಸರ್ ಈ
ಆಮೇಲೆ ಹಿಡಿದು ಬಂದದ್ದಾರೆ ನೀವೇ ಸರ್.
ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮಾರ್ಚಲ್ಲಿ ನಾನು ಕರ್ನಾಟಕ ಗೃಹ ಮಂಡಳಿಗೆ ಸೇರಿದೆ. ಹಾಗೆ ಅಸಿಸ್ಟೆಂಟ್ ಇಂಜಿನಿಯರಾಗಿ ಸೇರಿ ಇವಾಗ ನಾನು ಸೂಪರ್ಟೆಂಟ್ ಇಂಜಿನಿಯರಾಗಿ ಹೌಸಿಂಗ್ ಬೋರ್ಡಲ್ಲಿ ರಿಟೈರ್ಡ್ ಆಗ್ತಾಯಿದ್ದೀನಿ. ವಿವಿಧ ಜಿಲ್ಲೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ನಾನು ಮಾಡಿರೋ ಕೆಲಸ ಹೌಸಿಂಗ್ ಬೋರ್ಡಲ್ಲಿ ನನಗೆ ತೃಪ್ತಿ ತಂದಿದೆ. ಹಾಗೆ ನನ್ನ ಸಹೋದ್ಯೋಗಿಗಳು ಇವಾಗ ನನಗೆ ಈ ರಿಟೈರ್ಮೆಂಟ್ ದಿನ ಒಂದು ಒಳ್ಳೆಯ ಬೀಳ್ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ಖಂಡಿತ ಅವರ ಸಹಕಾರ ಇಲ್ಲದೇ ನಾವು ಇಷ್ಟು ಯಶಸ್ವಿಯಾಗಿ ನನ್ನ ಕೆಲಸನ ನಿರ್ವಹಿಸೋಕ್ಕೆ ಸಾಧ್ಯನೇ ಇರಲಿಲ್ಲ. ನಮ್ಮ ಗೃಹ ಮಂಡಳಿಯಲ್ಲಿ ಎಲ್ಲ ನನ್ನ ಸಹೋದ್ಯೋಗಿಗಳು, ಅಧಿಕಾರಿಗಳು, ಮಿತ್ರರು, ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲ ನನಗೆ ಎಲ್ಲ ನಾನು ಕೆಲಸ ಮಾಡಿರೋ ಕಡೆ ಎಲ್ಲ ಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಆ ಸಹಕಾರದಿಂದಲೇ ನಾನು ಯಶಸ್ವಿಯಾಗಿ ನನ್ನ ಕೆಲಸವನ್ನು ನಿರ್ವಹಿಸಿದ್ದೀನಿ ಅಂತ ಹೇಳ್ತೀನಿ ನಾನು ಅವ್ರಿಗೆ.
ಹ್ಯಾಂಡ್ಲ್ ಮಾಡಿರೋಂಥ ಒಂದು ಘಟನೆ ಏನಾದ್ರು ಇದ್ರೆ ಸರ್?
ಆ ಥರ ನಾವು ಈ ಸರ್ವೀಸಲ್ಲಿ ಭಾಳ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡುವಾಗ ಬೇರೆ ಬೇರೆ ರೀತಿಯ ಜನಗಳನ್ನ ನಾವು ಭೇಟಿಯಾಗಿರ್ತೀವಿ. ಸೊ ಒಂದೊಂದು ಥರ ಡಿಫಿಕಲ್ಟೀಸ್ ಇದ್ದೇ ಇರುತ್ತೆ. ಅವೆಲ್ಲನೂ ಫೇಸ್ ಮಾಡಿಕೊಂಡು ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ ಅಂತ ನಾನು ಹೇಳ್ತೀನಿ ತಮಗೆ. ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಕಡೆಯ ದಿನ.
ಹ್ಞೂ
ಸೊ ಎಲ್ಲರಿಗೂ ನಾನು ನಮ್ಮ ಸಹೋದ್ಯೋಗಿಗಳು, ನಮ್ಮ ಕರ್ನಾಟಕ ಗೃಹ ಮಂಡಳಿಯ ಎಲ್ಲ ಸಿಬ್ಬಂದಿ ನೌಕರರು ಎಲ್ಲರಿಗೂ, ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯವನ್ನು ಕೋರ್ತಾ, ಎಲ್ಲ ಈಗ ಇನ್ನೂ ಯಾರೂ ಹೊಸಬರು ಬಂದಿಲ್ಲ.
ಕೊಡೋದಾದ್ರೆ ಏನು ಕೊಡೋಕ್ಕೆ ಇಷ್ಟಪಡ್ತೀರಾ? ಅಲ್ಲ, ಏನು ಫ್ಯೂಚರ್?
ಬಂದರೆ ಏನಿಲ್ಲ, ಹೊಸಬರು ಅಂತಂದರೆ ಅವ್ರಿಗೂ, ಯಾಕೆಂದರೆ ಡೈರೆಕ್ಟ್ ಅವ್ರು ಏನು ಈ ಪೋಸ್ಟಿಗೆ ಬರಲ್ಲ, ಅವ್ರಿಗೂ ಸರ್ವೀಸ್ ಆಗಿರುತ್ತೆ, ಅವ್ರಿಗೂ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಿರುತ್ತೆ.
ಹೌದು.
ಖಂಡಿತ ಅವ್ರಿಗೆ ಈ ಹುದ್ದೆನ ನಿಭಾಯಿಸೋ ಶಕ್ತಿಯನ್ನು ಕೊಟ್ಟಿರ್ತಾನೆ. ಆದರೆ ಏನಿಲ್ಲ, ಈ ಹುದ್ದೆ ನಿರ್ವಹಿಸಬೇಕು ಅಂತಂದರೆ ಏನಿಲ್ಲ, ಎಲ್ಲರನ್ನು ನಾವು ಇದಕ್ಕೆ ತಗೊಂಡು ಏನು ಒಮ್ಮತಕ್ಕೆ ತಗೊಂಡು, ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ನಿರ್ವಹಿಸಿದ್ರೆ ನಾವು ನಮ್ಮ ಕೆಲಸದಲ್ಲಿ ಯಶಸ್ವಿ ಆಗ್ತೀವಿ ಅಂತ ನಾನು ಅವ್ರಿಗೆ ಹೇಳ್ತೀನಿ.